First ಅದೇ ಅದೇ ಹೇಳಿ, ಆಮೇಲೆ ಮಾತಾಡೋಣ.
ನನಗೆ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಟೈಮ್ ಇಲ್ಲ
ಅವಳು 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 ಯಾವಳು ಯಾವಳ ಬಗ್ಗೆ ಮಾತಾಡ್ತಿದ್ದೀರಾ ನೀವು?
ನೋಡಿ. ಪುನಃ ಇನ್ನೊಂದು ಇದೇ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಯಾವಳು ಗೀವಳು ಅಂತ ಅಂದರೆ ನಾನು ನೀವು ಹೋಗಲೇ ಬಾರಲ್ಲ, ನಂಗೆ ಟೂ ಮಿನಿಟ್ಸು.
ನನ್ಗೇನ್ ಕಡ್ಮಿನಾ? ಹೋಗಲ್ಲೋ ಬರಲ್ಲೋ ನಾನು ಹೇಳ್ತೀನಿ, ನನಗ್ ಬಾಯಿ ಇಲ್ವಾ?
ನಮಸ್ಕಾರ ಎಲ್ಲರಿಗೂ ಮುಗ್ಧ ಮನ್ಸುಗಳಿಗೆ ನಿಮ್ಮ ಆರ್ ಜೆ ಸುನಿಲ್ನ R J Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ರೆಡ್ ಕಲರ್ ಬಟನ್ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಕಾಣುತ್ತೆ, ಅದರ ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳನ್ನ ನೀವು ಮೊದಲು ನೋಡ್ಬೋದು, ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗ್ಬೋದು. ಹಾಗೆಯೇ ಡೀಲ್ಗಳನ್ನ ಕಳಿಸ್ತೀರಾ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಯಾರಿಗೆ ನಾನು ಕಾಲ್ ಮಾಡಬೇಕು, ಬಕ್ರ ಮಾಡಬೇಕು, ಅವ್ರ ಹೆಸರು ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿದ್ರೆ ನಾನು ಅವರು ಟ್ರ್ಯಾಪ್ ಮಾಡ್ತೀನಿ. ಸದ್ಯಕ್ಕೆ ಧನುಗೌಡ ಅನ್ನೋರು ಮೆಸೇಜ್ ಮಾಡಿದರೆ ಸವಿಗೌಡ ಅವರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಕಾಲ್ ಮಾಡುವ ಬನ್ನಿ ಸವಿಗೌಡಗೆ.
ಹಲೋ.
ಹಲೋ ಮೇಡಮ್, ಇದು ಯಾರು ಸವಿಗೌಡ ಅವರಾ?
ಹಾ ಹೌದು.
ಇಲ್ಲಿ ನಾನು ಇಲ್ಲಿ ಕುಸ್ಮನ್ ಗಂಡ
ಯಾ ಯಾ ಕುಷ್ಮಾ?
ಮೇಡಮ್. ಏನಂತಂದರೆ ಗಂಡ ಹೆಂಡ್ತಿ ಅಂತ ಅಂದಮೇಲೆ ಮನೆಯಲ್ಲಿ ಜಗಳ ಇಲ್ಲದೆ ಇರ್ತದ ಮೇಡಮ್?
What ever, ನನ್ಗೆ ಯಾಕೆ ಹೇಳ್ತಿದ್ದೀರಾ ಇದನ್ನೆಲ್ಲ?
ಅಲ್ಲ ಹೇಳಿ, ನೀವು ಮದುವೆ ಆಗಿದ್ದೀರಲ್ವಾ?
ಇಲ್ಲ ಅಪ್ಪ, ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಹಂಗ ನಿಮ್ಮ ಮದುವೆ ಆದಮೇಲೆ ಗೊತ್ತಾಯ್ತದೆ ಎಲ್ಲನೂ.
ನಿಮ್ಗೆ ಯಾರ್ ಬೇಕು ಏನೋ ಫಸ್ಟ್ ಹೇಳಿ, ಆಮೇಲೆ ನೆಕ್ಸ್ಟ್ ಮಾತಾಡಿ ಸರಿನಾ?
ನನಗೆ ಯಾರು ಬೇಡ ಮೇಡಮ್. ಏನಂತಂದರೆ ಇವಳಿಗೆ ಬುದ್ಧಿ ಹೇಳೋರು ಯಾರು ಅಂತ ನನಗೆ ಗೊತ್ತಾಯ್ತಿಲ್ಲ. ಅತ್ತಾಗೆ ಅಪ್ಪ ಅಮ್ಮದಿರ ಮಾತು ಕೇಳಲ್ಲ
ಅಲ್ಲ ಅಲ್ಲ, ಓಕೆ, ನೀವ್ ಏನಕ್ಕೆ ಕಾಲ್ ಮಾಡಿದ್ದೀರಾ?
ಅಷ್ಟು.
ಯಾರಿಗೆ ಕಾಲ್ ಮಾಡಿದ್ದೀರಾ ನೀವು?
ಅದೇ ನೀವು ಯಾರು ಸವಿಗೌಡ ಅವರಲ್ವಾ?
ಹಾ ಹೌದು ನಾನೇ. ಬಟ್ ನಿಮ್ಗೆ ನಂಬರ್ ಹೆಂಗ್ ಸಿಕ್ತು?
ಅದೇ ಹೇಳ್ತೀನಿ ಮೇಡಮ್, ದಯವಿಟ್ಟು ಏನಂತಂದರೆ ಒಂದು ಆಗ ನಿಮ್ಮ ಕೈಲಾದರೆ ಒಂದು ಪುಣ್ಯದ ಕೆಲಸ, ಒಂದು ಧರ್ಮದ ಕೆಲಸ ಮಾಡಿ, ಒಂಚೂರು ಬುದ್ಧಿ ಹೇಳಿ ಅವಳಿಗೆ.
ಹ್ಮ್. ಬೇಡ ಬೇಡ, ನನ್ಗೆ ಆ ಪುಣ್ಯದ ಕೆಲ್ಸ ನನಗ್ ಬೇಕಾಗಿಲ್ಲ. ನಿಮಗ್ ಬೇಕು ಅಂದ್ರೆ ನೀವು ಮಾಡಿ ಪುಣ್ಯ ಕಟ್ಕೊಳ್ಳಿ. ನನ್ಗೆ ಯಾರ ಬಗ್ಗೆ ಮಾತಾಡ್ತಿದ್ದೀರಾ ನೀವು? ಹೋಗ್ಲಿ.
ಮೇಡಮ್ ನನಗೆ ಕಂಡವ್ರ ಬಗ್ಗೆ ಮಾತಾಡೋಷ್ಟು ಟೈಮೂ ಇಲ್ಲ, ನನಗೆ ಆ ವಿಚಾರಗಳು ಬೇಡ. ನಂದೇನೇ ಹತ್ಕೊಂಡು ಊರು ಬಾಗ್ಲಾಗೈತೆ. ಏನಂದರೆ ಕದ ಇಲ್ಲಿ
ನೀವು ಮತ್ತೆ ಬೇರೆಯವ್ರ ಬಗ್ಗೆ ಯಾಕೆ ನಂಗೆ ಹೇಳ್ತಿದ್ದೀರಾ? ನೀವ್ ಯಾರು?
ಬೇರೆಯವ್ರ ಬಗ್ಗೆ ಅಲ್ಲ ಮೇಡಮ್ ನಾನು ಹೇಳ್ತಾ ಇರೋದು.
ಫೋನ್ ಸುಮ್ನೆ ತಲೆ ತಿನ್ಬೇಡಿ.
ಇದೇ ಹಿಂಗೆ ಮಾತಾಡ್ತಿದ್ದೀರಲ್ಲ. ಇಲ್ಲಿ ನಮ್ಮಲ್ಲಿ ಏನಾಯ್ತೈತೆ ಅಂದರೆ ಮೇಡಮ್, ಇಲ್ಲಿ ಅಡುಗೆ ಮಾಡಿಲ್ಲ ಅಂತ ಆಗೋ ಜಗಳಗಳಿಗಿಂತ ಊಟಕ್ಕೆ ಕರೆದ್ಬಿಟ್ಟು ಹತ್ತು ನಿಮಿಷ ಆಯಿತು ಇನ್ನೂ ಬಂದಿಲ್ಲ ಅನ್ನೋ ಜಗಳನೇ ಜಾಸ್ತಿ ಆಯ್ತೈತೆ ಮನೇಲಿ ದಿನ ದಿನ.
ಹ್ಮ್ ಅದಕ್ ನೀವು ಕೋರ್ಟ್ಗೆ ಹೋಗಿ, ಇಲ್ಲಾಂದ್ರೆ ಯಾರನ್ನೋ ಲಾಯರ್ ನೋಡ್ಕೊಳ್ಳಿ. ನಾ ಏನ್ ಲಾಯರಾ ನಿಮ್ಗೆ ಜಡ್ಜ್ ಮಾಡಿ ನಿಮ್ಗೆ ಏನೋ ಒಂದು ಸೊಲ್ಯೂಷನ್ ಕೊಡಕ್ಕೆ?
ಅಲ್ಲ ಮೇಡಮ್, ಇಲ್ಲಿ ಮನೇಲಿ ಊಸಿದ್ದಕ್ಕೆ ಕೆಮ್ಮದಕ್ಕೆ ಎಲ್ಲನೂ ಕೋರ್ಟಿಗೆ ಹೋದರೆ ಎಲ್ಲಿಗೆ ಬಂತು ಪ್ರಪಂಚ? ಏನು ಒಂದು ಅಂಡರ್ಸ್ಟ್ಯಾಂಡಿಂಗು, ಒಂದು ಗಂಡ ಹೆಂಡ್ತಿಗೆ ಬೆಲೆನೇ ಇಲ್ವಾ ಸಂಬಂಧಕ್ಕೆ?
ನಾನು ಇನ್ನೂ ಚಿಕ್ಕ ಹುಡ್ಗಿ, ಇದೆಲ್ಲ ನನ್ಗೆ ಯಾಕೆ ಹೇಳ್ತಿದ್ದೀರಾ ನೀವು?
ಅಯ್ಯೋ ದೇವ್ರೆ, ಚಿಕ್ಕ ಮಕ್ಳನ್ನ ಕೆಲ್ಸಕ್ಕೆ ಸೇರ್ಸ್ಕೊಂಡವ್ರ ಅಲ್ಲಿ ಬಾಲಾಪರಾಧಿಗಳು ಅಂದ್ಬಿಟ್ಟು ಇದು ಮಾಡ್ತಾರೆ ನಿಮ್ಮನ್ನ ಆಮೇಲೆ.
ಹಾ ಅದೇ ಇವಾಗ ಟ್ವೆಂಟಿ ಒನ್ ಟ್ವೆಂಟಿ ಟೂ ಆಗ್ತಿದೆ. ನೀವ್ ನೀವು ಮೊದ್ಲು ನೀವ್ ಯಾಕೆ ಸುಮ್ನೆ ಅದ್ರೆ ನನ್ಗೆ ಸುಮ್ನೆ ಮೊದ್ಲೇ ಟೆನ್ಷನ್ ಇದೀನಿ ಆಯ್ತಾ, ನಮ್ಗೆ ಬೇರೆ ತಲೆನೋವು ಇರುತ್ತೆ.
ಅಯ್ಯ, ಮೂರು ಕತ್ತೆ ವಯಸ್ಸೋದು.
ಸುಮ್ನೆ ಕಟ್ ಮಾಡಿ ಕಾಲ್ನ.
ಅಲ್ಲ ಮೇಡಮ್, ಇವತ್ತು ಒಂದು ನಾಯಿಗೂ ಟೆನ್ಷನ್ ಇರ್ತದೆ, ಅದು ಬೇರೆ ಪ್ರಶ್ನೆ.
ಅಲ್ಲೋ, ನೀವ್ ಯಾರು ಹೇಳಿ ಫಸ್ಟ್?
ಹೇಳ್ತೀನಿ, ಇದೇನೋ ಟೆನ್ಷನ್ನು ಅಂತಂದ್ರಲ್ಲ, ಏನದು, ಏನು ಟೆನ್ಷನ್ನು? ಈಗ ತುಂಬ ಜನ ನಾನು ಟಿ ವಿಲಿ ನೋಡ್ತಾ ಇದ್ದೆ ನೋಡಿ, ಗುರು ಶಿಷ್ಯ ಅಂತೆಲ್ಲ ಮಾತಾಡಿಸ್ಬೇಡಿ.
ಅದೆಲ್ಲ ನಿಮ್ಗ್ಯಾಕೆ ಹೇಳ್ಬೇಕು ಗುರು?
ಯಾರ ಮೊನ್ನೆ ಯು ಐ ಪಿಕ್ಚರ್ಗೂ
ಮಾತಾಡ್ತೀನಿ. ಅನ್ನೆಸೆಸರಿ ಕಾಲ್ ಮಾಡಿ ನಿಮ್ಗೆ ಟೈಮ್ ಪಾಸ್ಗೆ ಯಾರ್ ಕಾಲ್ ಮಾಡಿದ್ದು? ನನ್ ನಂಬರ್ ಹೆಂಗ್ ಸಿಕ್ತು?
ಏನು ಅನ್ನೆಸೆಸರಿ ಅಂತ ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಲ್ಲ.
ಹಾ, ಅನ್ನೆಸೆಸರಿನೇ ಇದು.
ಏಯ್,
ಇನ್ನೇನು ಸುಮ್ನೆ ಬೇಕಾದ್ರೆ ಆ ಇದ್ರ ಬಗ್ಗೆ ಇದು ನನ್ ಫ್ರೆಂಡ್ ಯಾರ್ದು, ಆ ಕುಸುಮಾ ನನ್ ಫ್ರೆಂಡ್ಸೇ ಇಲ್ಲ ರೀ ಅದು.
ಒಂದು ನಾಲ್ಗೆಲ್ಲಿ ಮಾತಾಡಿ, ಒಂಥರ ಮಾತಾಡಿ ದಯವಿಟ್ಟು.
ನೀವ್ ಹಿಂಗೆ ಮಾತಾಡೋದ್ ಏನೀಗ?
ನೀವು ಹೆಂಗೆಂಗಸ್ರು ನೀವು ಒಂದೇ ಅಂದ್ಬಿಟ್ಟು ಗೊತ್ತು ನನಗೆ ಎಲ್ಲ.
ಏ- ಏನ್ ಏನ್ ಹೆಂಗ್ಸ್ರ ಬಗ್ಗೆ ಮಾತಾಡ್ತಿದ್ದೀರಾ ನೀವು?
ಈ ಅಲ್ಲ, ಹಿಂಗೆ ಮಾತಾಡೋ ಅಂತ ಏನಾರು ಹೇಳ್ಕೊಟ್ಟವಳ ಅವಳು?
ರೆಸ್ಪೆಕ್ಟ್ ಕೊಡಿ ಆಯ್ತಾ? ಫಸ್ಟ್ ರೆಸ್ಪೆಕ್ಟ್ ಕೊಡಿ, ಆಮೇಲೆ ಮಾತಾಡಿ.
ಅಲ್ಲ,
ವುಮೆನ್ ಬಗ್ಗೆ ಏನ್ ಏನ್ ಗೊತ್ತು ನಿಮ್ಗೆ?
ಏನು ಗೊತ್ತು ಅಂದರೆ?
ಏನ್ ಏನ್ ಗೊತ್ತು? ಇವಾಗ ತಾನೇ ಹೇಳಿದ್ರಲ್ಲ ನಂಗ್ ಗೊತ್ತು ಹಂಗೆ ಹಿಂಗೆ.
ಅಲ್ಲ ಅಲ್ಲ, ನೀವು ಹೇಳಿ ಫಸ್ಟ್, ಅದನ್ನು ಹೇಳ್ಬಿಡಿ.
ಇವಾಗ ಏನ್ ಗೊತ್ತು ನೀವು ಫಸ್ಟ್ ಹೇಳಿ, ಏನ್ ಗೊತ್ತಂತ ನೀವು ಫಸ್ಟ್ ಹೇಳಿ.
ನಾನು ಅಲ್ಲ ಅಲ್ಲ ನನಗೆ ಫಸ್ಟ್ ಅದನ್ನು ಕ್ಲಿಯರ್ ಮಾಡಿ. ನಿಮ್ಗೆ ಇದೇ ಥರ ಮಾತಾಡು ಅಂತ ಅವಳು ಏನಾರು ಹೇಳ್ಕೊಟ್ಟವಳ?
ಯಾ ಯಾವಳು ಯಾವಳು
ನೋಡಿ, ನನಗೆ ಅಧಿಕಾರ ಐತೆ ಗಂಡ, ನಾನು ಯಾವಳೋ ಗಿವಳೋ ಅಂತೀನಿ, ನೀವು ಹಂಗಂತ ದಯವಿಟ್ಟು ಮಾತಾಡಬೇಡಿ. ಫಸ್ಟು ಮಾತಾಡೋದನ್ನ ಸರಿಯಾಗಿ ಮಾತಾಡಿ.
ಹಾ ಅಂತೀನಿ. ನೀನ್ ಯಾ- ನೀನ್ ಯಾವನು ಗುರು ನಂಗ್ ಕಾಲ್ ಮಾಡಿದ್ಯಾ?
ಯಾವುದೋ ವಿಚಿತ್ರವಾದ ಪ್ರಾಣಿ ಕಚ್ಚೈತೆ ಬಿಡಿ ನಿಮಗೆ.
ಹಾ ಹೌದು, ನಿಮ್ಮನ್ ನಿಮ್ ನಿಮ್ಮಂತವ್ರು ಹಿಂಗೆ ಇರ್ಬೇಕ್ರಿ.
ನಮ್ಮಂಥವನಂದರೆ ಏನು? ನಾನು ಬಡಪಾಯಿ, ನನ್ನ ಪಾಡಿಗೆ ನಾನು,
ಏನು ನೀವ್ ಯಾರ ಬಗ್ಗೆ ಮಾತಾಡ್ತಿದ್ದೀರಾ? ಹೋಗ್ಲಿ, ನೀವ್ ಯಾರ ಬಗ್ಗೆ ಮಾತಾಡ್ತಿದ್ದೀರಾ ಫಸ್ಟ್ ಅದೇ ಅದೇ ಹೇಳಿ, ಆಮೇಲೆ ಮಾತಾಡೋಣ.
ನನಗೆ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಟೈಮ್ ಇಲ್ಲ
ಅವಳು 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 ಯಾವಳು ಯಾವಳ ಬಗ್ಗೆ ಮಾತಾಡ್ತಿದ್ದೀರಾ ನೀವು?
ನೋಡಿ. ಪುನಃ ಇನ್ನೊಂದು ಇದೇ ಲಾಸ್ಟ್ ವಾರ್ನಿಂಗ್ ಕೊಡ್ತಾಯಿದ್ದೀನಿ, ಯಾವಳು ಗಿವಳು ಅಂತ ಅಂದರೆ ನಾನು ನೀವು ಹೋಗಲೇ ಬಾರಲ್ಲ, ನಂಗೆ ಟೂ ಮಿನಿಟ್ಸು.
ನನ್ಗೇನ್ ಕಡ್ಮಿನಾ? ಹೋಗಲ್ಲೋ ಬರಲ್ಲೋ ನಾನು ಹೇಳ್ತೀನಿ, ನನಗ್ ಬಾಯಿ ಇಲ್ವಾ?
ಅದೇ ಇರೋ ಬಾಯಿನ ಒಳ್ಳೆ ಮಾತಾಡೋಕ್ಕೆ ಉಪಯೋಗಿಸಿ, ಸುಮ್ಮನೆ
ಫಸ್ಟ್ ನೀವ್ ಮಾತಾಡಿ, ಫಸ್ಟ್ ನೀವು ಫಸ್ಟ್ ಹೇಳಿ.
ಹ್ಞೂ ಕೊಳ್ಳಿ ದೇವ ಬಂದವ್ರಂಗೆ ಆಡಬೇಡಿ.
ಯಾವ್ದವ್ವ?
ಯಾವ್ದು ಯಾವ್ದು ಬರ್ತದೋ ನಿಮ್ಮ ಮೈ ಮೇಲೆ ನನಗೇನು ಗೊತ್ತು?
ನೀವ್ ಹೇಳುದ್ರಲ್ಲ ಯಾವ್ದದು ಹೊಸದು?
ಹ್ಞೂ ಹೊಸ್ದೋ ಹಳೇದೋ.
ಸರಿ, ನೀವ್ ಏನಕ್ಕೆ ಕಾಲ್ ಮಾಡಿದೀರಾ? ಸುಮ್ನೆ ಕಟ್ ಮಾಡ್ರಿ phone.
A few minutes later.
Hello sir, ಯಾರು ಹೇಳಿ ನೀವು?
Hello,
ನನ್ಗೆ ಗೊತ್ತಾಗ್ತಿಲ್ಲ ನೀವ್ ಯಾರಂತ.
ಗೊತ್ತಾಗದೆ ಎರಡು ಗಾಡಿ ಮಾತಾಡಿದ್ರ ನೀವು ಇಷ್ಟೋ ತನಕ?
ನೀವು ತಾನೇ ನನಗೆ ಕಾಲ್ ಮಾಡಿದ್ದೆ, ನೀವ್ ಯಾರು ಹೇಳಿ ನನಗೆ.
ಮಾಡಿ ನಿಮ್ಮದು ನಮಸ್ಕಾರ, ನಿಮ್ಮ ಸವಾಸಕ್ಕೆ ಒಂದು ದೊಡ್ಡ ನಮಸ್ಕಾರ ಹೇಳ್ಬಿಟ್ಟು ಮಂಗಳ ಆಡ್ಬಿಟ್ಟು ಮಡಗ್ದಲ್ಲ, ನೀವೇ ಮತ್ತೆ ಫೋನ್ ಮಾಡ್ಬಿಟ್ಟು ನನಗೇನೆ ಹಿಂಗೆ ಇದು ಮಾಡಿದ್ರೆ ನೀವು?
ನೀವು ಸಡನ್ ಆಗಿ ಕಾಲ್ ಮಾಡಿ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿ, ನೀವು ವಿತೌಟ್ ರೀಸನ್ ಏನು ಹೇಳ್ದೇನೆ ಕಾಲ್ ಕಟ್ ಮಾಡಿದ್ರಿ, ಅದಕ್ಕೆ ನಾನು ಮತ್ತೆ ಕಾಲ್ ಮಾಡಿದ್ದೆ, ಯಾರಂತ ಗೊತ್ತಾಗ್ತಿಲ್ಲ.
ಹಿಂಗೆ ಎಲ್ರಿಗೂ ಹಿಂಗೆ ಮಾಡೋದ ನೀವು?
ಯಾರಿಗೆ?
ಹಿಂಗೆ ನಿಮ್ಮ ಕಾಲ್ ಮಾಡಿ ಕಾಲ್ ಮಾಡಿ ಕಟ್ ಮಾಡ್ದವ್ರಿಗೆ?
ಹಾ ಹೌದು, ಗೊತ್ತಿರೋರ್ಗೆ ಮಾಡ್ತೀನಿ
ಅಯ್ಯೋ, ಅಷ್ಟೊಂದು ಪುರ್ಸೊತ್ತಾಗಿದ್ದೀರಾ ನೀವು?
ಅದು ಅಂತ. ನೀವ್ ಯಾರು ಫಸ್ಟ್ ಹೇಳಿ, ನಾನು ಕರೆಕ್ಟಾಗಿ ರೆಸ್ಪೆಕ್ಟ್ ಕೊಟ್ಟು ಕೊ- ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ನೀವು ಕೊಟ್ಟಿದ್ದ ರೆಸ್ಪೆಕ್ಟು ಮೇಲ್ಗಡೆ ಜೋಬು, ಕೆಳಗಡೆ ಜೋಬು, ಹಿಂದ್ಗಡೆ ಎಲ್ಲ ಕಡೆ ಹಾಕೊಂಡೆ.
ಯಾರು ಸರ್ ನೀವು? ಹ್ಮ್.
ತುಂಬ ಚೆನ್ನಾಗಿ ಕೊಟ್ರಿ ಬಿಡಿ. ಅದನ್ನು ಇನ್ನೊಬ್ರಿಗೂ ಹೇಳೋಕೆ ಫೋನ್ ಮಾಡಿದೆ, ಅವರು ಸ್ವಿಚ್ ಆಫ್ ಮಾಡ್ಕೊಂಡಿದ್ರು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಕೊಟ್ರಿ ಬಿಡಿ ರೆಸ್ಪೆಕ್ಟು. ನಿಮ್ಮ ಮನೆ ಕಡೆ ಎಲ್ಲ ಹಿಂಗೇನೆ ಕೊಡೋದು ನೀವು?
ಅಲ್ಲ, ಫಸ್ಟ್ ನೀವ್ ಯಾರು ಅಂತ ಹೇಳಿ.
ನಾನು ಯಾರಪ್ಪ ಅಂದರೆ ಸವಿಗೌಡ ಅವರೇ, rj sunil ಅಂತ.
ಹಾ.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ಹಾ, ಏನಕ್ಕೆ ಕಾಲ್ ಮಾಡಿದ್ರ?
ನಿಮ್ಮ ಧನುಗೌಡ ಅಂದರೆ ಯಾರು?
ನನ್ ಕಸಿನ್.
ಪುಣ್ಯಾತ್ಮರು ನಂಬರ್ ಕೊಟ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡವ್ರೆ.
ಹಾ.
ನಿಮಗೆ ಪ್ರ್ಯಾಂಕ್ ಮಾಡಿ ಅಂತ ನಿಮ್ಮ ನಂಬರ್ ಕಳಿಸಿದ್ರು ಸವಿಗೌಡ ಅವರೇ.
Sorry sir, sorry sorry.
It's okay bye, it's okay. Okay, thank you so much ಒಟ್ಟು ಮಾತಾಡಿದ್ದಕ್ಕೆ.
Okay sir, thanks for calling, thank you.
Okay, yes, wonderful ಆಗಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದರೆ ನಗ್ನಗ್ತಾ ಹ್ಯಾಪಿಯಿಂದ ರೀ. ಇದು ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye bye, Jai Hind, Jai Karnataka ಮಾತೆ.
R J Sunil prank calls.